ಸರ್ವ ಕಾರ್ಯಸು ಸರ್ವದಾ, ಸರ್ವ ಕಾರ್ಯಸು ಸರ್ವದಾ. 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಹಾಕಿ ಸಾಕಿ ಸಹಿಯತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದ ಕಮಲಗಳಲ್ಲಿ ನತಮಸ್ತಕನಾಗಿ,
ಹಾ ಹಾ ಹೌದು. ಹೌದು ಹೌದ್ರಿ.
ಅದೇ ಪಂಚಮುಖದ ಪರಮೇಶ್ವರನ ಸದ್ಯೋಜಾತ ಮುಖದಿಂದ
ಯಾರ್ರೀಪ್ಪ ಅವರು?
ಶ್ರಾವಣ ಶುದ್ಧ ಸೋಮವಾರ ಸೂರ್ಯೋದಯಕ್ಕೆ ಭಕ್ತರು ಭಕ್ತಿಯಿಂದ ಭಜನೆಯನ್ನು ಮಾಡುವಾಗ ತಲೆಯ ಮೇಲೆ ಜಟಾಧಾರಿ, ಹಣಿಯಲ್ಲಿ ಭಸ್ಮ, ಕೊರಳು ರುದ್ರಾಕ್ಷಿ, ಕೈಯಲ್ಲಿ ದಂಡಕೋಲು, ಕಮಂಡಲ ಕೈಪಧಾರಿಯಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಪೀಠದಲ್ಲಿ ಉದ್ಭವಿಸಿ ಬಂದು ಜಗತ್ತಿಗೆ ಜಗದ್ಗುರು ಅನಿಸಿರ್ತಕ್ಕಂಥ ನಮ್ಮಪ್ಪ ರೇವಣ ಸಿದ್ದೇಶ್ವರ ಪಾದುಕೆಗಳನ್ನು ನನ್ನ ಮಸ್ತಕದ ಮೇಲೆ ಇರಿಸಿಕೊಂಡು,
ಹಾ ಹಾ ಹಾ, ಏನಾಯ್ತ್ರಿಪ್ಪ? ಹೌದು ಹೌದು. ಯಾರ್ರೀಪ್ಪ ಅವರು? ಹೌದು ಹೌದು. ಹೌದು ಹೌದು.
ಅದೇ ರೀತಿ ರೇವಣ ಸಿದ್ದೇಶ್ವರರ ಪರಮ ಶಿಷ್ಯನಾದಂತ
ಅವ್ರು ಯಾರ್ರೀಪ್ಪ?
ತಂದೆ ಪರಮದೇವ, ತಾಯಿ ಸುರಾವತಿ ಪುಣ್ಯ ದಂಪತಿಗಳ ಉದರದಲ್ಲಿ ಜನಿಸಿ ಬಂದು ಕಿಲ್ಲಾಸುರ, ಕಿಟ್ಟಾಸುರ, ಸೀಗಿ ಶಿಕಾಸುರ, ಬಾಗಿ ಬಕ್ಕನಾಥ ಕೋನೇಶ್ವರನನ್ನು ಸಂಹಾರ ಮಾಡಿ ಊರೂರಿಗೆ ಬಿಳಿ ಗುಡಿ ಕಟ್ಟಿ ಪಲ್ಲಕ್ಕೆ ಕೂತು ಪವಾಡ ಮಾಡ್ತಿರ್ತಕ್ಕಂಥ ನನ್ನಪ್ಪ ಗುರು ಲಿಂಗ ಬೀರಣ್ಣ ದೇವರ ಪಾದಕ್ಕೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ,
ಹೌದು. ಹಾ ಹಾ ಮುಂದ್ರೆ ಹಾ ಹಾ ಹೌದು. ಹೌದು ಹೌದ್ರಿ.
ಅದೇ ಬೀರಲಿಂಗೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರೀಪ್ಪ?
ತಂದೆ ತುಕ್ಕಪ್ರಾಯ, ತಾಯಿ ಅಮೃತಪಾಯಿಯ ಪುಣ್ಯ ದಂಪತಿಗಳ ಉದರದಲ್ಲಿ ಜನಿಸಿ ಬಂದು ಕಾಡಿದ ಗುರುವಿಗೆ ಬೇಡಿದ ಹುಲಿಗಿನ್ನ ತಂದು ಮುನಿಸಿ
ಹಾ ಹಾ ಹೌದು.
ಹುಲಿ ಜಯಂತಿಯನ್ನು ಮಾಡಿ ಜತ್ತಿ ನಾರಾಯಣಪುರ ಅಳ್ತಕ್ಕಂಥ ನಾಮವನ್ನು ಅಳಕಿಸಿ ಹುಲಿ ಜಯಂತಿಗೆ ಹುಲಿ ಜಯಂತಿ ಅಂತ ಹೆಸರಿಟ್ಟು ಜಗತ್ತಿನಲ್ಲಿ ಜೈಬೇರಿ ಹೊಡಿಸಿ ದೀವಾಳಿಗೆ ಹಬ್ಬಕ್ಕೆ ಶಿವ ಪಾರ್ವತಿಯರನ್ನು ದರಿಗಿಳಿಸಿ ಮುಂಡಾಸಗೈದಿರ್ತಕ್ಕಂಥ ನನ್ನಪ್ಪ ಕರಿಹುಲಿ ಮಾಳಿಗರಾಯನ ಕರ್ತೃ ಗದ್ದಿಗೆ ದಂಡೋತ್ ಪ್ರಣಾಮಗಳನ್ನು ಸಲ್ಲಿಸುತ್ತ,
ಹಾ, ಏನ್ ಮಾಡಿದ್ರಿ? ಇಳಿಸ್ಯಾರ ಇಳಿಸ್ಯಾರ. ಹೌದು ಹೌದು.
ಅದೇ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ
ಹಾ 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 ಅವ್ರು ಯಾರೀಪ್ಪ?
ಘನಾರ ಸಿಂದಗಿ ನಾಡಿನೊಳಗೆ
ಹಾ ಹಾ
ಏಕದಂಡಿಗೆ ಪದ್ಮಣ್ಣನ ಗರ್ವಹರಣ ಮಾಡಿ ಗಾಂಜಾ ಸೇದಿ ಮಳಿ ತರಿಸಿದಂತ ನನ್ನಪ್ಪ ಬಿಜ್ಜರಿಗೆ ಜಗ್ಗಿನ ಬುಳ್ಳನ ಮುತ್ಯಪ್ಪ ಅದಕ್ಕೂ ಸಂಧಿ ಸಂಧಿಗೊಮ್ಮೆ ಶರಣೆಂದು.
ಹೌದು. ಹೌದು ಹೌದು.
ಅದೇ ರೀತಿ ಹಾಲು ಮತದ ವಡ್ಡಿ ವಾಲಗ ಶಿವಸ್ಥಾನ ಸಿದ್ಧಾರ್ಥಿಯಲ್ಲಿ ಶಿಖಾಮಣಿ ಎನಿಸಿಕೊಂಡಿರ್ತಕ್ಕಂಥ
ಅವ್ರು ಯಾರ್ರಿ?
ಕುರಿ ಹಿಕ್ಕಿಯನ್ನು ಲಿಂಗವೆಂದು ಭಾವಿಸಿ
ಹೌದು ಹೌದಾ.
ಅದೇ ಲಿಂಗವನ್ನು 10 ವರ್ಷದ ತಿಪ್ಪಿಯ ಮೇಲೆ ಲಿಂಗವನ್ನು ಪ್ರತಿಷ್ಠಾಪಿಸಿ, ಆ ಲಿಂಗಕ್ಕೆ 10 ಕೊಡ ಹಾಲು ನಿತ್ಯ ಕಾಲದಲ್ಲಿ ನಿಯಮದಿಂದ ಲಿಂಗದ ತಲೆಯ ಮೇಲೆ ಹನಿಸಿ, ಅಪ್ಪಗತಿ ಸಿಟ್ಟ ತರಿಸಿ, ಅಪ್ಪ ಹಿಂಡಿದ ಹಾಲು ಮನೆಗೆ ಬರಲಿಲ್ಲ ಅಂತ ತಿಳಿದುಕೊಂಡು ಕೊಡ್ಲಿ ತಗೊಂಡು ಬಂದನ ಧಾವಿಸಿ.
ಹೌದು. ಹೌದು ಹೌದ್ರಿ. ಹೌದಲ್ರಿ.
ಆಗ ಗೊಲ್ಲಾಳನ ಕಡಿಬೇಕಂತ ತಂದಿ ಕೊಡ್ಲಿ ಎತ್ತಿದಾಗ ಶಿವನನ್ನು ದರಿಗಿಳಿಸಿದಂತ ನನ್ನಪ್ಪ ಗೋಲಿಗೇರಿ ಗೊಲ್ಲಾಳೇಶ್ವರನ ಈ ಸಂದರ್ಭದಲ್ಲಿ ಸ್ಮರಿಸುತ್ತ.
ಹಾ, ಏನಾಯ್ತ್ರಿ ಅವಾಗ? ಹಾ. ಹೌದು ಹೌದು.
ಅದೇ ರೀತಿ ಈ ವರ್ಷವೂ ಕೂಡ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ
ಹಾ. ಹಾ ಹಾ.
SR Koppa ಅಂತಕ್ಕಂಥ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬನ್ನಿ ಲಿಂಗೇಶ್ವರನ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ದಿನ ಒಂದೊಂದು ಕಾರ್ಯಕ್ರಮವನ್ನು ಸಾಂಗವಾಗಿ ಮಾಡುತ್ತಾ ಬಂದಿದ್ದಾಗಿದೆ.
ಏನಾಗೈತ್ರಿ? ಹಾ. ಮಾಡ್ಯಾರ್ರಿ. ಹೌದು ಹೌದು.
ಅದಕ್ಕಾಗಿ ಈ ಗ್ರಾಮೀಣ ಕಾರ್ಯಕ್ರಮಕ್ಕೆ ಎರಡು ಮೇಳಗಳನ್ನು ಆಹ್ವಾನಿಸ್ಯಾರ ಕರಿಯಪ್ಪ.
ಹಾ, ಏನಾಯ್ತ್ರಿ? ಬಂದಿರಲ್ರಿ 12:01ಕ್ಕೆ.
ಹಾಗೇನಿಲ್ಲ, ಆದರೂ ಒಂದ್ ಸ್ವಲ್ಪ ಹಾದಿ ತಪ್ಪಿ ನಮಗ ಅಸ್ತವ್ಯಸ್ತ ಆದಿದ್ದಕ್ಕೂ ಆದ್ರೂ ಕೂಡ ಬಂದಾಗಿನ ನಾವು ಮೊದಲು ಹಾಡ್ತೀವಿ ಅಂದ್ವಿ.
ಹಾ. ಹೌದು.
ಹಾಡ್ಬೇಡ್ರಿಪ್ಪ, ಊಟ ಮಾಡ್ರಿ ಅಂದ್ರೆ ಬಹಳ ಸಹ ಹೃದಯದ ಹಿರಿಯರದಾರ, ಇರಲಿ, ನಮಸ್ಕಾರ.
ಹೌದು ಹೌದ್ರಿ. ಹೌದು ಹೌದ್ರಿ.
ಈ ಎರಡು ಮೇಳಗಳನ್ನು ಇವತ್ತಿಲ್ಲಿ ಆಹ್ವಾನಿಸ್ಯಾರ.
ಹೌದು.
ಒಂದು ಮೇಳ ಯಾವ್ದಪ್ಪ ಅಂತ ಕೇಳಿದ್ರೆ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ
ಯಾವ್ದ್ರಿ ಸರ? ಹಾ ಹಾ.
ಮಾಲಿಗೆ ಗ್ರಾಮದ ಅಮೋಘ ಸಿದ್ದೇಶ್ವರರ ಗಾಯನ ಸಂಘ ಒಂದು.
ಹೌದು.
ಇದು ನಮ್ಮ ಮೇಳ ಯಾವುದಪ್ಪ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಾಲಹಳ್ಳಿ ಗ್ರಾಮದ ರೇವಣಾ ಸಿದ್ದೇಶ್ವರರ ಗಾಯನ ಸಂಘ ಇದು ನಮ್ಮ ಮೇಳತಮ್ಮ.
ಯಾವ್ದ್ರಿ ಸರ? ಹೌದು ಹೌದು. ಹೌದು ಹೌದು.
ಇವು ಎರಡು ಮೇಳಗಳ ಯಾವ ರೀತಿ ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಮಾಡಬೇಕಾಗ್ಯದಪ್ಪ ಅಂತ ಕೇಳಿದ್ರೆ,
ಶಸ್ತ ಬಡ್ದಾಡ್ ಬಿಡೋದ್ರಿ, ಮತ್ತೇನ್ ಮಾಡೋದ್ರಿ?
ಜನ ಸ್ವಲ್ಪ ಕೂಡಿದ್ರು ಕೂಡ ಇಲ್ಲಿ ಮಹಾತ್ಮರ ಅಡ್ಡಾಡಿದಂತ ಜಾಗದಾಗ ಕತ್ತು ಉಳ್ಳಾಡಿದ್ರೆ ಪಾವನ ಆಗುತ್ತಂತ ಶ್ರುತಿ ಪ್ರಮಾಣದ.
ಹಾ. ಹೌದು ಹೌದು.
ಹಂಗ ಇಲ್ಲಿ ಬನ್ನಿ ಲಿಂಗೇಶ್ವರರ ಮಹಾಸ್ವಾಮಿಗಳ ಇಲ್ಲಿ ಬಂದ ಸ್ಥಾಪನೆ ಮಾಡ್ಯಾರ.
ಹಾ. ಮಾಡ್ಯಾರ.
ಇಲ್ಲಿ ನಾವು ಹಾಡಿ ಇವ್ರಿಗೆ ಪ್ರದರ್ಶನ ಕೊಡ್ಬೇಕಂತೇಳಿ ಬಂದೇವಪ್ಪ ಅಂದ್ರೆ ನಮ್ಮಂತ ತಪ್ಪುಗಾರ ಯಾರಲ್ಲ.
ಹೌದು ಹೌದು.
ಈ ಜಗದಾಗ ಸ್ವಲ್ಪ ನಾವು ಉಳ್ಳಾಡಿ ಹೋಗ್ಬೇಕು ಅಂತೇಳಿ ಬಂದೇವಿ ನನ್ನ ಪುಣ್ಯಾತ್ಮರೇ
ಹೌದು ಹೌದು.
ಅಂತ ಈ ಕೊಪ್ಪ ಗ್ರಾಮದ ಸಮಸ್ತ ದೈವ ಮಂಡಳಿಗಳು ಎರಡು ಮೇಳಗಳಲ್ಲಿ ಲೋಪದೋಷ ಆಗ್ತವ.
ಹಾಕವ್ರಿ.
ಆ ತಪ್ಪು ಅನ್ನುವಂಥದ್ದು ಬದಿಗಿರಿಸಿ, ಒಪ್ಪು ಅನ್ನುವಂಥದ್ದು ಸ್ವೀಕರಿಸಿ ಈ ಸೌಂಡಿನ ಮೂಲಕ ಮನೆಯಾಗಿದ್ದಂಥವರು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಮತ್ತೊಂದಿಷ್ಟು ಜನ ಬಂದು ಕೂತ್ರ ನಾವು ನಿಮ್ಮ ಮುಂದ ಕೈಲಾದಷ್ಟು ಮಟ್ಟಿಗೆ ನನ್ನ ಜ್ಞಾನಕ್ಕೆ ಮುಟ್ಟಿದಂತ ಎಷ್ಟು ಭಗವಂತ ಕೊಟ್ಟಾನ ಅಷ್ಟು ನಾವು ನಮ್ಮ ಸಂಗಡಿಗರು ಕೂಡಿ ಇವತ್ತಿನ ದಿವಸ ನಿಮ್ಮ ಮುಂದ ಕಾರ್ಯಕ್ರಮ ಬಿತ್ತರಿಸ್ತೀವಿ ಅಂತ ಹೇಳಿ ತಿಳ್ಕೊಂಡು ಈ ಸುಂದರ ಸಭಾದಾಗ ಕಾರ್ಯಕ್ರಮ ಇದೇ ರೀತಿ ಇಷ್ಟು ಮಂದಿಯಾರ ಯಾಕೆ ಹೊತ್ತೇರು ಮಠ ಕುಂಡ್ರಿ ಅಂತೇಳಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ವಾಕ್ ಪುಷ್ಪಗಳನ್ನು ಸದ್ಗುರು ಚರಣಾರವಿಂದದಲ್ಲಿ ಅರ್ಪಿಸಿ ವಿನಂತಿಸುತ್ತೇನೆ.
ಹಾ. ಮಾಡ್ತಾರ್ರಿ. ಹಾ. ಹೌದು ಹೌದು. ಹೌದು ಹೌದು. ಹೌದು ಹೌದು.